ಪ್ರಸಕ್ತ ಸಾಲಿನ ಎಸ್.ಎಸ್.ಎಲ್.ಸಿ ಪರೀಕ್ಷೆ ಆರಂಭಗೊಂಡಿದ್ದು, ಶುಕ್ರವಾರ ಅಂಕೋಲ ತಾಲೂಕಿನ ಜೈಹಿಂದ್ ಪ್ರೌಢಶಾಲಾ ಪರೀಕ್ಷಾ ಕೇಂದ್ರಕ್ಕೆ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ. ನಾರಾಯಣ್ ಅವರು ಭೇಟಿ ನೀಡಿ ಪರಿಶೀಲಿಸಿ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳಿಗೆ ಶುಭವನ್ನು ಹಾರೈಸಿದರು. ಪರೀಕ್ಷಾ ಕೇಂದ್ರಕ್ಕೆ ಭೇಟಿ ನೀಡಿದ ಎಸ್ಪಿ ಎಂ. ನಾರಾಯಣ್ರವರು ಪ್ರೌಢಶಾಲಾ ಮುಖ್ಯಾಧ್ಯಾಪಕ ಪ್ರಭಾಕರ್ ಭಟ್ ಅವರಲ್ಲಿ ಪರೀಕ್ಷಾ ಕೇಂದ್ರದ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡರು ಮತ್ತು ಅಲ್ಲಿನ ಸೌಲಭ್ಯಗಳನ್ನು, ಮುನ್ನೆಚ್ಚರಿಕಾ ಕ್ರಮಗಳ ಕುರಿತು ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ಪಿ ಎಂ. ನಾರಾಯಣ್ರವರು, ಉತ್ತರ ಕನ್ನಡ ಮತ್ತು ಶಿರಸಿ ಶೈಕ್ಷಣಿಕ ಜಿಲ್ಲೆ ಸೇರಿ 74 ಕೇಂದ್ರದಲ್ಲಿ ಎಸ್.ಎಸ್.ಎಲ್.ಸಿ ಪರೀಕ್ಷೆ ನಡೆಯುತ್ತಿದೆ. ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತ್ ಸಿಇಒ, ಡಿಡಿಪಿಐ ಮತ್ತು ಪೊಲೀಸ್ ಇಲಾಖೆ ಸೇರಿಕೊಂಡು ಪರೀಕ್ಷಾ ಕೇಂದ್ರದ ಭದ್ರತೆಗಳು ಮತ್ತು ಪರೀಕ್ಷಾ ಪತ್ರಿಕೆಯ ಭದ್ರತೆಯನ್ನು ಮಾಡಲಾಗಿದೆ. ಪ್ರತಿ ಪರೀಕ್ಷಾ ಕೇಂದ್ರಕ್ಕೆ ಓರ್ವ ಪೊಲೀಸ್ ಸಿಬ್ಬಂದಿ ನೇಮಿಸಲಾಗಿದೆ. ನಾವೆಲ್ಲ ಕೂಡಿಕೊಂಡು ಪ್ರತಿ ಕೇಂದ್ರಗಳಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲು ಧೈರ್ಯವನ್ನು ಹೇಳಿ ಶುಭವನ್ನು ಕೋರುತ್ತಿದ್ದೇವೆ. ಪರೀಕ್ಷಾ ಕೇಂದ್ರದ ಸುತ್ತಲೂ ನಿಷೇಧಾಜ್ಞೆ ಜಾರಿ ಇರುತ್ತದೆ. ಜೆರಾಕ್ಸ್ ಮತ್ತು ಸೈಬರ್ ಕೇಂದ್ರದ ಮೇಲೆ ನಿಗಾ ಇರಿಸಲಾಗಿದೆ. ಬ್ಲೂಟೂತ್ಗಳಂತಹ ಸಾಧನಗಳನ್ನು ಪರೀಕ್ಷಾ ಕೇಂದ್ರಕ್ಕೆ ತರದಂತೆ ತಪಾಸಣೆಯನ್ನು ಕೂಡ ನಡೆಸಲಾಗಿದೆ ಎಂದರು. ಅಂಕೋಲಾ ತಾಲೂಕಿನಲ್ಲಿ ಒಟ್ಟು 4 ಪರೀಕ್ಷಾ ಕೇಂದ್ರ, ಜೈಹಿಂದ್ ಪ್ರೌಢಶಾಲೆ, ಪಿಎಂ ಪ್ರೌಢಶಾಲೆ, ಕೆಎಲ್ಇ ಮತ್ತು ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆಯುತ್ತಿದ್ದಾರೆ. ಪರೀಕ್ಷಾ ಕೇಂದ್ರದಲ್ಲಿ ವಿಶೇಷ ಚೇತನ ಮಕ್ಕಳು ಪರೀಕ್ಷೆ ಬರೆಯಲು ಕೊಠಡಿಯನ್ನು ವ್ಯವಸ್ಥೆ ಮಾಡಲಾಗಿದೆ. ಆ ಮಕ್ಕಳಿಗೆ ಎಸ್ಪಿ ಎಂ. ನಾರಾಯಣರವರು ಕೂಡ ಶುಭವನ್ನು ಹಾರೈಸಿದರು.
ಮಾನ್ಯ ಪ್ರಿನ್ಸಿಪಾಲ್, ಎಲ್ಲ ಟೀಚರ್ಸ್, ಲೆಕ್ಚರರ್ಸ್ ಒಂದು ವರ್ಷ ನಿಮ್ಮನ್ನೆಲ್ಲ ಎಕ್ಸಾಮ್ಗೆ ಎಲ್ಲ ತಯಾರಿ ಮಾಡಿದ್ದೀರಾ. ನಿಮ್ಮ ಮುಖದಲ್ಲಿ ನೋಡಿದ್ರೆ ಅಷ್ಟು ಕಾನ್ಫಿಡೆನ್ಸ್ ನನಗೆ ಕಾಣಿಸ್ಕೊಳ್ತದೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜೈ ಹಿಂದ್ ಸ್ಕೂಲ್ಗೆ ರ್ಯಾಂಕ್ಸ್ ಬರೋ ಥರ ನೀವೆಲ್ಲ ಎಕ್ಸಾಮ್ ಪಾಸ್ ಮಾಡಬೇಕು ಮತ್ತು ಎಕ್ಸಾಮ್ ತುಂಬ ಚೆನ್ನಾಗಿ ಬರಬೇಕು. I wish you very very all the best all of
ಇದೆ ವಿನಾಯಕ.
ಜನ ಇದ್ದಾರೆ. All the best. ಚೆನ್ನಾಗಿ ಮಾಡ್ತಾರೆ. ಸರಿ, thank you. ಚೆನ್ನಾಗಿ ಮಾಡ್ತಾರೆ. ಗುಡ್. ಎಲ್ಲರೂ ನಮಸ್ಕಾರ. ಉತ್ತರ ಕನ್ನಡ ಜಿಲ್ಲೆ ಮತ್ತು ಸಿರ್ಸಿ ಶೈಕ್ಷಣಿಕ ಜಿಲ್ಲೆ ಎಲ್ಲ ಸೇರಿ ಟೋಟಲ್ 74 ಕೇಂದ್ರಗಳಲ್ಲಿ ಇವತ್ತು ಎಸ್.ಎಸ್.ಎಲ್.ಸಿ ಎಕ್ಸಾಮು ನಡೀತಾ ಇದೆ. ನಾನು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಡಿಡಿಪಿಐ ಅವರು ಸಿರ್ಸಿ ಮತ್ತು ಕಾರವಾರ ಈಗಾಗಲೇ ಎಲ್ಲ ಎಕ್ಸಾಮ್ ಸಂಬಂಧಪಟ್ಟಂಗೆ ಎಲ್ಲ ಅರೇಂಜ್ಮೆಂಟ್ಸ್ ನಾವು ಮಾಡಿದ್ದೀವಿ. ಕ್ವಶನ್ ಪೇಪರ್ಸ್ ಭದ್ರತೆ ಮತ್ತು ಎಕ್ಸಾಮ್ ಸೆಂಟ್ರಲ್ಲಿ ಭದ್ರತೆಯನ್ನು ಪೊಲೀಸ್ ವ್ಯವಸ್ಥೆ ನಾವು ಎಲ್ಲ ಮಾಡಿದ್ದೀವಿ. ಈಗಾಗಲೇ ಮಕ್ಕಳಿಗೆ ಧೈರ್ಯ ತುಂಬೋದಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ಸಿಇಒ ಅವರು ಮತ್ತು ನಾವು ಎಲ್ಲ ಠಾಣೆಯ ನಮ್ಮ ಪೊಲೀಸ್ ಅವರೆಲ್ಲ ಶಾಲೆಗಳಿಗೆ ಹೋಗಿ ಎಸ್.ಎಸ್.ಎಲ್.ಸಿ ಎಕ್ಸಾಮ್ನ ತುಂಬ ಧೈರ್ಯವಾಗಿ ಬರೆಯೋದಕ್ಕೆ ನಾವು ಈಗಾಗಲೇ ಎಲ್ಲರಿಗೂ ಮಕ್ಕಳಿಗೆ ಹೇಳಿದ್ದೀವಿ. ಈಗಾಗಲೇ ಎಕ್ಸಾಮ್ ಇವತ್ತಿಂದ ಸ್ಟಾರ್ಟ್ ಆಗ್ತಾ ಇದೆ. ಎಕ್ಸಾಮ್ ಸೆಂಟರ್ ಸುತ್ತಮುತ್ತ 166 BNS ಜಾರಿ ಇದೆ. ಮತ್ತು ಜೆರಾಕ್ಸ್ ಸೆಂಟರ್ಸು, ಲಾಡ್ಜಸ್ಸು ಎಲ್ಲರನ್ನೂ ಕ್ಲೋಸ್ ಮಾಡಿಸ್ತಾ ಇದ್ದೀವಿ. ಮತ್ತು ಈ ಯಾವುದು ಬ್ಲೂಟೂತ್ ಆಗಿರಲಿ ಅಥವಾ ಇನ್ನೊಂದು ಸಾಧನಗಳು ಬರ್ದಿರೋ ಎಲ್ಲ ಒಂದ್ಸತಿ ಚೆಕಪ್ ಆಗಿದೆ. ಪ್ರತಿ ಸೆಂಟ್ರಿಗೂ ಪೊಲೀಸು 74 ಜನ ಹಾಕ್ತಾ ಇದ್ದಾರೆ. ಇವತ್ತು ಏನು ಸುಮಾರು 12,000 ಜನ ನಮ್ಮ ಜಿಲ್ಲೆನಲ್ಲಿ ಎಕ್ಸಾಮ್ ಬರೀತಾ ಇದ್ದಾರೆ ಮಕ್ಕಳು. ಅವರೆಲ್ಲರಿಗೂ ಒಳ್ಳೇದಾಗಲಿ, ಶುಭ ಹಾರೈಸ್ತಾ ಇದ್ದೀನಿ. ಮೊದಲನೇ ಕೇಂದ್ರ ನಾನು ಅಂಕೋಲನೇ ವಿಸಿಟ್ ಮಾಡಿದ್ದೀನಿ. ಅಂಕೋಲ ತುಂಬ ಚರಿತ್ರೆ ಇರುವಂಥ ಒಂದು ಪ್ರದೇಶ ಇದು. ಹಿಂದೂ ಜೈ ಹಿಂದ್ ಸ್ಕೂಲ್ ಏನಿದೆ, ಸ್ವತಂತ್ರ ಹೋರಾಟದಲ್ಲಿ ಇದ್ದಂಥ ಒಂದು ಸ್ಕೂಲು. ಹಾಗಾಗಿ ನಾನು ಅಂಕೋಲಾಗೆ ಬಂದು ಇವತ್ತು ವಿಶ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಎಲ್ಲ ಸೆಂಟರ್ಸು ನಮ್ಮ ಆಫೀಸರ್ಸು ಚೆಕ್ ಮಾಡ್ತಾರೆ.